ನೋಡಿ, ಇಲ್ಲಿ ನೋಡಿ, ನನ್ನ ಹೊಟ್ಟೆ ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಉಬ್ಬಿಕೊಂಡಿದೆ ನೋಡಿ. ಅದು ಹೊಟ್ಟೆ ಆಗಿದೆ ನನ್ನ ಒಂದು ದಿನಕ್ಕೆ. ನಂಬಲಿಕ್ಕಿಲ್ಲ ನೀವು, ಒಂದೇ ದಿನಕ್ಕೆ ಇಷ್ಟು ಸ್ಲಿಮ್ ಆಗಿದೆ ನನ್ನ ಹೊಟ್ಟೆ. ಮಾಡಿ ಕುಡಿತಿದ್ದೆ, ಒಂದು ವಾರ ಗ್ಯಾಪ್ ಕೊಟ್ಟಿದ್ದೆ ಅಲ್ಲ, ಅದು ಹಾಗಾಗಿತ್ತು. ಒಂದು ವಾರದಲ್ಲಿ ಗ್ಯಾಪಲ್ಲಿ ತುಂಬ ಅಷ್ಟು ಡೊಳ್ಳಾಗಿತ್ತು. ಮತ್ತು ಹೊಟ್ಟೆ ಇದೇ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಇದೇ ಪೌಡರಲ್ಲಿ ಎಷ್ಟು ಚಮತ್ಕಾರ ಬಂದಿದೆ. ಮತ್ತು ಅದಕ್ಕೊಂದು ಎಕ್ಸಸೈಸ್ ಕೂಡ ಇದೆ, ಅದು ನಾನು ನಿಮಗೆ ಹೇಳಿದರೆ ಗೊತ್ತಾಗಲಿಕ್ಕಿಲ್ಲ, ನಾನು ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ನನ್ನ ಹೊಟ್ಟೆ ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಉಬ್ಬಿಕೊಂಡಿದೆ ನೋಡಿ. ಅದು ಹೊಟ್ಟೆ ನೋಡುವಾಗ ನನಗೆ ನಗು ಬರ್ತದೆ. ಅದು ಅದರಲ್ಲಿ ಒಂದು ಪಿಕ್ಚರ್ ನೋಡಿ, ಅದು ಹೊಟ್ಟೆಗೆ ಬಿದ್ದಿದೆ ಅದು ಪಿಕ್ಚರ್. ಕೆಲವು ಡೊಳ್ಳು ಹೊಟ್ಟೆಯವರು ವೇಷ ಎಲ್ಲ ಹಾಕ್ತಾರಲ್ಲ, ಪಿಕ್ಚರೆಲ್ಲ ಬಿಡಿಸ್ತಾರಲ್ಲ, ಹಾಗೆ ಆಗಿದೆ ನನ್ನ ಹೊಟ್ಟೆ. ಕೆಲವು ದಿನ ನನಗೆ ಹೀಗೆ ಆಗೋದು, ಉಬ್ಬಿ ಹೋಗೋದು, ತುಂಬ ಕಷ್ಟ ಆಗ್ತದೆ. ಎಲ್ಲಿಗಾದರೂ ಹೊರಡುವಾಗ ತುಂಬ ಕಷ್ಟ ಆಗ್ತದೆ. ಅದು ಸ್ವಲ್ಪ ದಿನದಲ್ಲಿ ಸಾಲ್ವ್ ಮಾಡಿಕೊಂಡೆ ನಾನು, ನಿಮಗೆ ಕೂಡ ತೋರಿಸ್ತೇನೆ ಏನಂತ. ನೋಡಿ, ಉಸಿರು ಹಿಡ್ಕೊಂಡು ಬಿಟ್ಟರೆ ಸ್ವಲ್ಪ ಒಳಗೆ ಆಗ್ತದೆ, ಉಸಿರು ಬಿಟ್ಟರೆ ಅಷ್ಟು ದೊಡ್ಡದಿದೆ ನನ್ನ ಹೊಟ್ಟೆ ನೋಡಿ. ಇದು ನೋಡಿ ನನ್ನ ಮೊಬೈಲ್ 29th date ಇದೆ. ಇದು ಹಸ್ಬೆಂಡ್ ಮೊಬೈಲ್ ನೋಡಿ, 29 ತಾರೀಕು. ಎರಡು ಮೊಬೈಲ್ ಡೇಟ್ ತೋರಿಸಿದ್ದೇನೆ. ಇದು ನೆಕ್ಸ್ಟ್ ಡೇ ನೋಡಿ, ನೆಕ್ಸ್ಟ್ ಡೇ ನೋಡಿ ಇಷ್ಟು ಆಗಿದೆ ನನ್ನ ಒಂದು ದಿನಕ್ಕೆ. ನಂಬಲಿಕ್ಕಿಲ್ಲ ನೀವು, ಒಂದೇ ದಿನಕ್ಕೆ ಇಷ್ಟು ಸ್ಲಿಮ್ ಆಗಿದೆ ನನ್ನ ಹೊಟ್ಟೆ. ಒಂದೇ ದಿನಕ್ಕೆ ಮ್ಯಾಜಿಕ್ ಆಗಿದೆ ನೋಡಿ. ಒಂದೇ ದಿನ ಕುಡ್ದದ್ದು ನಾನು, ಇಷ್ಟು ಹೋಗಿದೆ. ಕಂಟಿನ್ಯೂ ಮಾಡಬೇಕು, ಕಂಟಿನ್ಯೂ ಕುಡಿಬೇಕು, ಅದರಲ್ಲಿ ಏನು ಎಫೆಕ್ಟ್ ಇಲ್ಲ. ಎಲ್ಲಿಗಾದರೂ ಹೋಗೋದಾದರೆ ಬೆಳಿಗ್ಗೆ ಮುಂಚಿನ ದಿನ ನನ್ನ ಹಸ್ಬೆಂಡ್ ಹೇಳ್ತಾರೆ, ಡ್ರೆಸ್ಸೆಲ್ಲ ರೆಡಿ ಮಾಡಿ ಇಡು, ನಾಳೆ ಲೇಟ್ ಆಗ್ತದೆ ಅಂತ. ನಾನು ರೆಡಿ ಮಾಡೋದಿಲ್ಲ, ಯಾಕಂದರೆ ಒಂದೊಂದು ದಿನ ಒಂದೊಂದು ಥರ ಇರ್ತದೆ ನನ್ನ ಸ್ಟೊಮಕ್. ಕೆಲವು ಸಲ ಉಬ್ಬಿ ಹೋಗ್ತದೆ ನೋಡಿ. ಹೀಗೆ ಉಸಿರು ಇದು ಮಾಡಿದರೆ ಒಳಗೆ ಹೋಗ್ತದೆ ನೋಡಿ, ಬಿಟ್ಟರೆ ಇಷ್ಟೇ ಅಷ್ಟು. ನಿನ್ನೆ ಅಷ್ಟು ಇಲ್ಲ, ಅಂದರೆ ಒಂದೇ ದಿನ ಕುಡ್ದದ್ದು ನಾನು. ಅಂದರೆ ಗ್ಯಾಪ್ ಇತ್ತು, ನಾನು ಒಂದು 5-6 ದಿನ ಗ್ಯಾಪ್ ಇಟ್ಟೆ, ನನಗೆ ನೆನಪಿರಲಿಲ್ಲ ಅದು ಮಾಡಲಿಕ್ಕೆ. ನೋಡಿ ನೆಕ್ಸ್ಟ್ ಡೇ 30 ತಾರೀಕು ನೋಡಿ, ನಿನ್ನೆ 29 ಇತ್ತು ನೋಡಿ. ಅದು ಏನು ಚಮತ್ಕಾರ ನೋಡಿ, ಇದೇ ಡ್ರಿಂಕಲ್ಲಿ ನನಗೆ ಒಂದೇ ದಿನದಲ್ಲಿ ಅಷ್ಟಾಯಿತು. ನಾನು ಮುಂಚೆ ತುಂಬ ಸಲ ಮಾಡಿದ್ದೆ, ತುಂಬ ಸಲ ಮಾಡಿ ಕುಡಿತಿದ್ದೆ. ಒಂದು ವಾರ ಗ್ಯಾಪ್ ಕೊಟ್ಟಿದ್ದೆ ಅಲ್ಲ, ಅದು ಹಾಗಾಗಿತ್ತು. ಒಂದು ವಾರದಲ್ಲಿ ಗ್ಯಾಪಲ್ಲಿ ತುಂಬ ಅಷ್ಟು ಡೊಳ್ಳಾಗಿತ್ತು ಮತ್ತು ಹೊಟ್ಟೆ. ಈಗ ಪುನಃ ಮಾಡಿ ಕುಡಿತಾ ಇದ್ದೇನೆ. ನನಗೆ ನೆನಪಿರಲಿಲ್ಲ ಅದು ಒಂದು ಮಾಡಲಿಕ್ಕೆ, ಮಾಡುವ ಮಾಡುವ ಅಂತ ಅದು ಬಿಟ್ಟು ಬಿಟ್ಟಿದ್ದೇನೆ. ಈಗ ಅದು ಈಗ ಮಾಡಿ ಕುಡಿತಾ ಇದ್ದೇನೆ ಅಲ್ವಾ, ನಿಮಗೂ ಕೂಡ ಒಂದು ತೋರಿಸುವ ಅಂತ ಇವತ್ತು ವೀಡಿಯೋ ಮಾಡ್ತಿದ್ದೇನೆ ಅಷ್ಟೇ. ನಿಮಗೂ ಇದು ಡ್ರಿಂಕ್ ಬೇಕಾ? ಇದು ಏನಂತ ಆಲೋಚನೆ ಮಾಡ್ತಿದ್ದೀರಾ? ಇವಳು ಏನು ಕುಡಿತಾಳೆ, ಏನು ಮ್ಯಾಜಿಕ್ ಅಂತ ಆಲೋಚನೆ ಮಾಡ್ತಿದ್ದೀರಾ? ನಿಮಗೂ ಕೂಡ ನಿಮ್ಮ ಹೊಟ್ಟೆ ಕಮ್ಮಿ ಮಾಡಬೇಕಾ? ಬನ್ನಿ ಹೋಗುವ ಕಿಚನ್ಗೆ, ತೋರಿಸ್ತೀನಿ ಏನಂತ. ಬನ್ನಿ, ಬಲೆ ಬಲೆ. ನೋಡಿ, ಇದೇ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಇದೇ ಪೌಡರಲ್ಲಿ ಎಷ್ಟು ಚಮತ್ಕಾರ ಬಂದಿದೆ.
ನೋಡಿದ್ರಲ್ವ, ಅದೇ ಡ್ರಿಂಕ್ ನಾನು ಕುಡಿಯೋದು. ಅಂದರೆ ನಾನೊಂದು 2-3 ವಾರದಿಂದ ಕುಡಿತಿದ್ದೇನೆ. ನೋಡಿ, ಈ ಸ್ಪೂನಲ್ಲಿ ನಾನು ಎರಡೆರಡು ಸ್ಪೂನ್ ಹಾಕ್ತಿದ್ದೆ. ಸೇಮ್ ಇದು 2 ಸ್ಪೂನ್, ಅದು 2 ಸ್ಪೂನು, ಸೇಮ್ ಕ್ವಾಂಟಿಟಿ ಇರಬೇಕು ಎರಡು ಕೂಡ. ಅದು ಮತ್ತು ಜಾಸ್ತಿ ಮಾಡಿದರೆ ಅದು ಸ್ಮೆಲ್ಲೆಲ್ಲ ಹೊರಟು ಹೋಗ್ತದೆ ಅಂತ, ಅದರ ಪವರೆಲ್ಲ ಹೋಗ್ತದೆ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಮಾಡೋದು. ಇನ್ನು ಫಸ್ಟ್ ಟೈಮ್ ಮಾಡಿದೆ ಅಲ್ವಾ, ನನಗೆ ತುಂಬ ಒಳ್ಳೆಯದಾಯಿತು. ಅದಕ್ಕೆ ಕೂಡ ಸೆಕೆಂಡ್ ಟೈಮ್ ಮಾಡಿದೆ. ಸೆಕೆಂಡ್ ಟೈಮ್ ಮಾಡಿ ತರ್ಡ್ ಟೈಮ್ ಮಾಡಿದ್ದೇನೆ ಏನು ಗೊತ್ತಿಲ್ಲ. ಮತ್ತೊಮ್ಮೆ ಮಾಡುವಾಗ ನಿಮಗೆ ಹೇಳುವ ಅಂತ. ನನಗೆ ಎಫೆಕ್ಟ್ ಆದದ್ದನ್ನು ನಾನು ಹೇಳ್ತಿದ್ದೇನೆ. ಮತ್ತು ನಿಮಗೆ ಗೊತ್ತಿಲ್ಲ, ಕೆಲವರ ಬಾಡಿ ಒಂದೊಂದು ಟೈಪ್ ಇರ್ತದೆ. ನನಗಂತೂ ಎಫೆಕ್ಟ್ ಆಗಿದೆ. ನನಗೆ ಎಫೆಕ್ಟ್ ಆದಮೇಲೆ ನಿಮಗೆ ಕೂಡ ಹೇಳುವ, ಯಾರಿಗಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತುಂಬ ಇದೆ ಕೆಲವರಿಗೆ, ಅದರಿಂದನೇ ಹೊಟ್ಟೆ ಎಲ್ಲ ಉಬ್ಬುದಲ್ವ, ಅದಕ್ಕೆ ಯಾರಿಗಾದರೂ ಯೂಸ್ ಆಗಲಿ ಅಂತ ನಾನು ಇವತ್ತು ಹೇಳ್ತಿದ್ದೇನೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡೋದಕ್ಕೆ ಏನಲ್ವಾ, ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ವಾರ ಕುಡಿದು ನೋಡಿ. ಅದರಲ್ಲಿ ಏನು ಎಫೆಕ್ಟ್ ಇಲ್ಲಲ್ಲ, ಹೆಲ್ತಿಗೆ ಏನು ಎಫೆಕ್ಟ್ ಇಲ್ಲ. ಮೊನ್ನೆ ನನಗೆ ಮತ್ತೆ ಇದು ಖಾಲಿ ಆದಮೇಲೆ ಉಂಟಲ್ಲ, ನನಗೆ ನೆನಪು ಹೋಗ್ತಿತ್ತು. ಊಟ ಆದಮೇಲೆ ನನಗೆ ನೆನ್ಪು ಬರ್ತಿತ್ತು, ಅಯ್ಯೋ ಮಾಡಲಿಲ್ಲಲ್ಲ, ಇದು ಪೌಡರ್ ಇಲ್ಲಲ್ಲ ಅಂತ ನೆನ್ಪು ಬರ್ತಿತ್ತು. ಮತ್ತು ನಾಳೆ ಮಾಡುವ ನಾಳೆ ಮಾಡುವ ಅಂತ ಅದು ಅಲ್ಲೇ ಉಳಿದೋಯಿತು. ಮತ್ತು ಇನ್ನು ಜಾಸ್ತಿ ಲೇಟ್ ಮಾಡಿದರೆ ಇಷ್ಟು ಉಬ್ಬಿಕೊಂಡಿತ್ತು ನಾನು ಹೊಟ್ಟೆ. ನನಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದು, ಎಗ್ ಎಲ್ಲ ತಿಂತೇನಲ್ಲ, ಮತ್ತು ಇದು ಸಲಾಡೆಲ್ಲ ತಿಂತೇವೆ ನಾವು. ಸಲಾಡಿಗೆ ಜಾಸ್ತಿ ಇದು ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ ಸಲಾಡಲ್ಲಿ ಕೂಡ. ಅದಕ್ಕೆ ನನಗೆ ಅಷ್ಟು ಗ್ಯಾಸ್ಟ್ರಿಕ್ ಎಲ್ಲ ಆಗೋದು ಅಂತ ಕಾಣ್ತದೆ. ನೋಡಿ, ಅದಕ್ಕೆ ಏನೆಲ್ಲ ಬೇಕಂತ ನೋಡುವ. ನೋಡಿ, ಎರಡೇ ವಸ್ತು ಸಾಕು. ಒಂದು ಅಜ್ವಾನ್, ಅದು ನಮ್ಮ ಭಾಷೆಯಲ್ಲಿ ಎಂತ ಹೇಳ್ತಾರೆ, ಓಮ್ ಕಾಳು ಹೇಳ್ತಾರಲ್ಲ, ಓಮ್ ಕಾಳು. ಅದು ಮೀನಿಗೆ ಮಾತ್ರ ನಾವು ಯೂಸ್ ಮಾಡೋದು, ಬೇರೆ ಯಾವುದಕ್ಕಲ್ಲ. ಮತ್ತು ಇದು ಸೋಂಪು, ಅದು ಹೋಟೆಲಲ್ಲಿ ಊಟ ಆದಮೇಲೆ ಕೊಡ್ತಾರಲ್ವ, ಅದೇ ಎರಡು ವಸ್ತು, ಅಜ್ವಾನ್ ಮತ್ತು ಸೋಂಪು. ನೋಡಿ, ಮುಂಚೆ ತಂದದ್ದು ಕೂಡ ಸ್ವಲ್ಪ ಇದೆ, ಅದೇ ಯೂಸ್ ಮಾಡ್ತೀನಿ ಇವತ್ತು. ಮತ್ತೊಂದು ವಸ್ತು ತರಿಸಿದ್ದು ನಾನು ಹಸ್ಬೆಂಡ್ ಹತ್ರ. ಇದು ಖಾಲಿ ಆದಮೇಲೆ ಅದು ಬೇಕಲ್ಲ. ಮತ್ತು ಬೇರೆ ಯಾವ ಪದಾರ್ಥಕ್ಕೂ ಹಾಕೋದಿಲ್ಲ ನಾವು, ಇದು ಮೀನು ಸಾರಿಗೆ ಮಾತ್ರ ಹಾಕೋದು ನಾವು ಓಮ್ ಕಾಳು. ಇದು ಸೋಂಪು ಅಂತ ನೋಡಿ, ಇದು ಎಲ್ಲಿ ಕೂಡ ಹೋಟೆಲಲ್ಲಿ ಊಟ ಆದಮೇಲೆ ಕೊಡ್ತಾರೆ ಅಲ್ವಾ, ಅದಕ್ಕೆ ಕೊಡೋದು ಅವರು, ಡೈಜೆಷನ್ ಆಗಲಿ ಅಂತಲೇ ಕೊಡೋದು. ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲರಿಗೂ ಕಾಡೋದೇ ಒಂದು ಕಾಯಿಲೆ ಅಂತ ಹೇಳ್ಬೋದು. ಕಾಮನ್ ಆಗಿ ಬಿಟ್ಟಿದೆ ಈಗ ಎಲ್ರಿಗೂ, ಏನು ತಿಂದರೂ ಗ್ಯಾಸ್ಟ್ರಿಕ್ ಆಗೋದು. ಅದೇ ಒಂದು ಪ್ರಾಬ್ಲಮ್ ಅಲ್ವಾ ಈಗ. ಸೊ ಕೆಲವರು ಬೊಜ್ಜು ಬಂದಿದೆ ಬೊಜ್ಜು ಬಂದಿದೆ ಹೇಳ್ತಾರೆ. ಅದು ಬೊಜ್ಜು ಬರುವುದಲ್ಲ, ಕೆಲವರಿಗೆ ಗ್ಯಾಸ್ಟ್ರಿಕ್ಕಿಂದಲೇ ಸ್ಟಮಕ್ ಹಾಗೆ ಉಬ್ಬಿಕೊಳ್ಳೋದು. ನೋಡಿ, ಈಗ ಒಂದು ಪ್ಯಾನ್ ಇಟ್ಟಿದ್ದೇನೆ, ಅದು ಬಿಸಿ ಆಗಬೇಕು. ಪ್ಯಾನ್ ಬಿಸಿ ಆದಮೇಲೆ ಉಂಟಲ್ಲ, ಅದನ್ನು ಹಾಕಿದರೆ ಆಯಿತು. ಜಾಸ್ತಿ ಇದು ಬರ್ನ್ ಮಾಡಬಾರ್ದು, ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಯ್ತಲ್ಲ, ಅಷ್ಟೇ ಸಾಕು. ಕಲರ್ ಚೇಂಜ್ ಆದರೆ ಬಂದ್ ಮಾಡಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ನೋಡಿ, ಇಷ್ಟೇ ಸಾಕು. ಈಗ ತೆಗಿತೇನೆ ನಾನು ಇದನ್ನು.
ಮತ್ತು ಅದು 3 ಸ್ಪೂನ್ ಹಾಕಿದೆಲ್ಲ, ಇದು ಓಂಕಾಳನ್ನು ಕೂಡ 3 ಸ್ಪೂನ್ ಹಾಕ್ತೀನಿ ನಾನು. ಅದನ್ನು ಕೂಡ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಸೇಮ್ ಕ್ವಾಂಟಿಟಿ ಇರಬೇಕು. ಅದು 2 ಆದರೆ ಇದು 2, ಇದು 3 ಆದರೆ ಇದು 3, ಹಾಗೆ. ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುವ ಹಾಗೆ ಫ್ರೈ ಮಾಡಬೇಕು ಅಷ್ಟೇ. ನೋಡಿ, ಸಾಕು, ಕಲರ್ ಚೇಂಜ್ ಆಯಿತು. ಇದನ್ನು ಎರಡನ್ನು ತಣ್ಣಗಾಗಬೇಕು. ಇದು ನೋಡಿ, ಫುಲ್ ತಣ್ಣಗಾಗಬೇಕು. ಈಗ ಫುಲ್ಲು ತಣ್ಣಗಾಗಿದೆ. ಈಗ ನಾನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ತೇನೆ. ಇದನ್ನು ಬಿಸಿ ಬಿಸಿ ಮಾಡಬೇಡಿ, ಫುಲ್ಲು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಬೇಕು. ನೋಡಿ, ಈಗ ಪೌಡರ್ ಮಾಡುವ. ನೋಡಿ, ಪೌಡರ್ ಆಯಿತು. ನನ್ನ ಮ್ಯಾಜಿಕ್ ಪೌಡರ್ ರೆಡಿ ಆಯಿತು ನೋಡಿ, ಹೀಗೆ ಆಗ್ತದೆ. ಅದನ್ನೊಂದು ಬಾಟ್ಲಿಗೆ ಹಾಕಿದರೆ ಆಯಿತು. ಏರ್ಟೈಟ್ ಬಾಟ್ಲಿದ್ದರೆ, ಮತ್ತು ಸ್ಟೀಲಿದ್ದು ಕೂಡ ಆಗ್ತದೆ. ಸ್ಟೀಲಿದ್ದು ಏನಾದರೂ ಪಾತ್ರೆ ಇದ್ದರೆ ಅದು ಕೂಡ ಆಗ್ತದೆ. ಇದು ಏರ್ಟೈಟ್ ಗ್ಲಾಸ್ ಅಲ್ವಾ. ನೋಡಿ, ಆಯಿತು, ರೆಡಿ ಆಯಿತು. ನೋಡಿ, ಅದನ್ನೀಗ ನಾನು ಕುಡಿತಿದ್ದೇನೆ. ಇದು ಮೊದಲು ಮಾಡಿದ್ದದ್ದು ಪೌಡರ್ ಚೂರಿತ್ತು ಅದರಲ್ಲಿ. ಮೊದಲು ಈ ಡಬ್ಬಕ್ಕೆ ಹಾಕಿದ್ದೆ ನಾನು, ಸ್ವಲ್ಪ ಮಾಡಿದ್ದಲ್ವ, ಟ್ರೈ ಮಾಡುವಂತ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದದ್ದು. ಈಗ ನೋಡಿ, ಒಂದು ಗ್ಲಾಸಿಗೆ ಒಂದು ಅರ್ಧ ಸ್ಪೂನು ಸಾಕು. ನೋಡಿ, ಇಷ್ಟು ಸಾಕು. ಅರ್ಧ ಸ್ಪೂನು ಹಾಕಿ ಸ್ವಲ್ಪ ಬಿಸಿ ನೀರು, ಬಿಸಿ ಬಿಸಿ ಇರುವ ನೀರು, ತುಂಬ ಬಿಸಿ ಬೇಕಂತ ಇಲ್ಲ, ಸ್ವಲ್ಪ ಬಿಸಿ ನೀರು. ನಾವು ಥರ್ಮಸಲ್ಲೇ ನೋಡಿ ಇಡ್ತೇವೆ ಬಿಸಿ ನೀರು, ಅದರಲ್ಲಿ ಹಾಕೋದು. ಕೆಲವರು ಟೀ ಮಾಡುವಾಗೆ ಕುದಿಸಿ ಕೂಡ ಕುಡಿತಾರೆ, ಹಾಗೂ ಕೂಡ ಮಾಡ್ಬೋದಂತೆ. ನಾವು ಕುದಿಸೋದಿಲ್ಲ, ಇದೇ ನೀರು ಸಾಕು, ಇದರಲ್ಲೇ ಮಾಡಿ ಕುಡಿಯೋದು ನಾವು, ಬೇಗ ಕೂಡ ಆಗ್ತದಲ್ವಾ. ಅದರಲ್ಲಿ ಮತ್ತೆ ಪಾತ್ರೆಯಲ್ಲೇ ತೊಳೆಯುವ ಕೆಲಸ. ನೋಡಿ, ಫುಲ್ಲು ಗ್ಲಾಸ್ ಬೇಕಂತ ಕೂಡ ಇಲ್ಲ, ಅರ್ಧ ಗ್ಲಾಸ್ ಇದ್ದರೆ ಸಾಕು. ಇದನ್ನು ಊಟದ ನಂತರ ಒಂದು ಮುಕ್ಕಾಲು ಗಂಟೆ ನಂತರ, ಊಟ ಆದಮೇಲೆ, ರಾತ್ರಿ ಮತ್ತು ಮಧ್ಯಾಹ್ನ ಊಟ ಆಗ್ತದಲ್ಲ, ಊಟ ಆದಮೇಲೆ ಒಂದು ಮುಕ್ಕಾಲು ಗಂಟೆ ನಂತರ ಕುಡೀರಿ. ಮತ್ತು ತುಂಬ ಗ್ಯಾಸ್ಟ್ರಿಕ್ ಇದ್ದವರು ಇದು ಊಟದ ಮುಂಚೆ ಒಂದು ಗಂಟೆ ಮುಂಚೆ, ಮುಕ್ಕಾಲು ಗಂಟೆ ಮುಂಚೆ ಕೂಡ ಕುಡಿಬೋದು. 2 ಸಲ ಊಟ ಮಾಡ್ತೀರಲ್ವ, ಮಧ್ಯಾಹ್ನ ರಾತ್ರಿ, ಆವಾಗ ಊಟದ ಮುಂಚೆ ಕೂಡ ನೀವು ಒಂದು 2 ಸಲ ಕುಡಿಬೋದು. ದಿನಕ್ಕೊಂದು 2-3 ಸಲ ಕುಡಿದರೆ ಏನು ಪ್ರಾಬ್ಲಮ್ ಇಲ್ಲ. ನಾನು ಹಾಗೆ ಮಾಡ್ತೇನೆ, ಕೆಲವು ಸಲ ಊಟಕ್ಕಿಂತ ಮುಂಚೆ ಕೂಡ ಕುಡಿತೀನಿ ನಾನು. ಮತ್ತೇನು ಮಾಡಬೇಕು ಅಂತಂದರೆ, ಮತ್ತು ಅದಕ್ಕೊಂದು ಎಕ್ಸಸೈಸ್ ಕೂಡ ಇದೆ. ಅದು ನಾನು ನಿಮಗೆ ಹೇಳಿದರೆ ಗೊತ್ತಾಗಲಿಕ್ಕಿಲ್ಲ, ನಾನು ಮಾಡಿ ತೋರಿಸ್ತೇನೆ ನೋಡಿ. ಅದನ್ನು ಕೂಡ ಮಾಡಬೇಕು. ಅದೆಲ್ಲ ಒಳ್ಳೆಯದು, ಡೈಜೆಷನೆಲ್ಲ ಇಂಪ್ರೂವ್ ಆಗ್ತದೆ ಅದರಲ್ಲಿ. ನೀವು ಮಾಡಿ ನೋಡಿ, 1 ನಿಮಿಷ 2 ನಿಮಿಷ ಮಾಡಿದರೆ ಸಾಕು ಅದು. ಆಯಿತಾ, ಬನ್ನಿ ಹೋಗುವ.
ನೋಡಿ, ಈಗ ನಾನು ಯಾವ ಎಕ್ಸಸೈಸ್ ಅಂತ ಮಾಡಿ ತೋರಿಸ್ತೇನೆ, ಅದು ಗೊತ್ತಿರ್ಬೋದು ಎಲ್ರಿಗೂ. ನೋಡಿ, ಹೀಗೆ ಮಾಡಬೇಕು. ಮೊಣಕಾಲನ್ನು ಫೋರ್ಹೆಡ್ಡಿಗೆ ತಾಗಿಸಬೇಕು. ನನಗೆ ಆಗೋದಿಲ್ಲ, ಅಂದರೆ ನನಗೆ ಬ್ಯಾಕ್ ಪೈನ್ ಇದೆಲ್ಲ ಪ್ರಾಬ್ಲಮ್ ಇತ್ತಲ್ಲ, ಹಾಗಾಗಿ ಸರಿ ಬೆಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಮಾಡಬೇಕಂತಿಲ್ಲ, ಕೆಲವರಿಗೆ ಆಗ್ತದೆ ತಾಗಿಸಲಿಕ್ಕೆ, ಕೆಲವರಿಗೆ ಆಗೋದಿಲ್ಲ. ಆಗದಿದ್ದರೂ ಪ್ರಾಬ್ಲಮ್ ಇಲ್ಲ, ಇಷ್ಟು ಇದರಲ್ಲೇ ಡೈಜೆಷನ್ ಇಂಪ್ರೂವ್ ಆಗ್ತದೆ ನಿಮ್ಮದು. ನಾನು ಇಷ್ಟೇ ಮಾಡೋದು, ಒಂದೆರಡು ನಿಮಿಷ ಮಾಡಿದರೆ ಸಾಕು, ಜಾಸ್ತಿ ಬೇಕಂತಿಲ್ಲ. ಮತ್ತು ಹೀಗೆ ಆಗದಿದ್ದರೆ ಎರಡು ಕಾಲನ್ನು ಒಟ್ಟಿಗೆ ಹಿಡ್ಕೊಂಡು ಫೋರ್ಹೆಡ್ಗೆ ತಾಗಿಸ್ಬೋದು, ಅದು ಕೂಡ ಒಳ್ಳೆಯದು. ನನಗೆ ಅದು ಸರಿ ಆಗೋದಿಲ್ಲ, ಅದಕ್ಕೆ ಒಂದೊಂದೇ ಕಾಲು ನಾನು ಮಾಡೋದು. ಇದು ಕೂಡ ಆಗ್ತದೆ. ನೋಡಿ, ಟಯರ್ಡ್ ಆಯಿತು ನನಗೆ. ಎರಡು ಕಾಲನ್ನು ಒಟ್ಟಿಗೆ ಕೂಡ ಮಾಡ್ಬೋದು. ನನಗೆ ಇದು ಸ್ವಲ್ಪ ಈಸಿ ಆಗ್ತದೆ, ಅದಕ್ಕೆ ನಾನು ಹೀಗೆ ಮಾಡೋದು. ಯಾವ ರೀತಿ ಕೂಡ ಮಾಡ್ಬೋದು, ಎರಡು ಕಾಲು ಒಟ್ಟಿಗೆ ಬೆಂಡ್ ಮಾಡಿ ಕೂಡ ಇದು ಮಾಡ್ಬೋದು. ನೋಡಿದ್ರಲ್ಲ, ಅದೇ ಎಕ್ಸಸೈಸ್ ಒಂದು ಮಾಡಿ, ತುಂಬ ಒಳ್ಳೆಯದಾಗ್ತದೆ. ಅದನ್ನು ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ, ತುಂಬ ಒಳ್ಳೆಯದಾಗ್ತದೆ ಅದು. ನಾನು ಈವ್ನಿಂಗೇ ಮಾಡೋದು, ಈವ್ನಿಂಗ್ ಎಕ್ಸಸೈಸ್ ಮಾಡೋದು. ಬೆಳಿಗ್ಗೆ ನನಗೆ ಆಗೋದಿಲ್ಲ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಟಿಫಿನ್ ಎಲ್ಲ ಮಾಡಲಿಕ್ಕೆ ಉಂಟಲ್ವ, ಹಾಗಾಗಿ ನನಗೆ ಬೆಳಿಗ್ಗೆ ಟೈಮ್ ಸಿಗೋದಿಲ್ಲ. ಅದಕ್ಕೆ ನಾನು ಎಕ್ಸಸೈಸ್ ಈವ್ನಿಂಗೇ ಮಾಡೋದು. ಎಕ್ಸಸೈಸ್ ಒಟ್ಟಿಗೆ ಇದೊಂದು ಕೂಡ ಮಾಡ್ತೀನಿ ನಾನು. ತುಂಬ ನನಗೆ ಎಫೆಕ್ಟ್ ಆಯಿತು ಅದರಲ್ಲಿ, ತುಂಬ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಇಂಪ್ರೂವ್ ಆಯಿತು, ಮತ್ತು ಹೊಟ್ಟೆ ಎಲ್ಲ ತುಂಬ ಕ್ಲೀನ್ ಆಗ್ತದೆ. ನೀವು ವೀಡಿಯೋ ನೋಡೋದು ಬಿಡೋದು ಹಾಗೆ ಮಾಡಬೇಡಿ, ಅದನ್ನು ಟ್ರೈ ಮಾಡಬೇಕಲ್ಲ. ಟ್ರೈ ಮಾಡಿದರೆ ಮಾತ್ರ ನಮಗೆ ಗೊತ್ತಾಗೋದು. ಆದರೆ ಗೊತ್ತಿಲ್ಲ ಯಾರಿಗೆಲ್ಲ ವರ್ಕ್ ಆಗ್ತದೆ, ಯಾರಿಗೆ ವರ್ಕ್ ಆಗೋದಿಲ್ಲ ಅಂತ. ನನಗಂತೂ ವರ್ಕ್ ಆಗಿದ್ದು ಹೇಳಿದ್ದು ನಾನು. ಮತ್ತು ಇವಳು ವ್ಯೂಸ್ಗಾಗಿ ಮಾಡ್ತಾಳೆ ಅಂತ ಎಣಿಸಬೇಡಿ. ವ್ಯೂಸ್ಗಾಗಿ ನಾನು ಯಾವ ವೀಡಿಯೋ ಕೂಡ ಮಾಡೋದಿಲ್ಲ. ನನಗೆ ಯಾವುದು ವರ್ಕ್ ಆಯಿತು ಅದನ್ನು ಮಾತ್ರ ನಾನು ಹೇಳ್ತಿದ್ದೇನೆ. ವ್ಯೂಸ್ಗಾಗಿ ಆದರೆ ದಿನಾ ಒಂದು ವೀಡಿಯೋ ಮಾಡಿ ಹಾಕ್ಬೋದು ಏನಾದರೂ ಸುಮ್ಮನೆ, ಹಾಗೆಲ್ಲ ನನಗೆ ಇಷ್ಟ ಇಲ್ಲ. ಆಯಿತಾ? ನಂಬುವವರು ನಂಬಲಿ, ಟ್ರೈ ಮಾಡುವವರು ಟ್ರೈ ಮಾಡಿ ನೋಡಿ. ನಿಮಗೆ ಅದೇನು ಕಷ್ಟದ ಕೆಲಸ ಇಲ್ಲ, ತುಂಬ ಈಸಿ ಉಂಟು. ಟ್ರೈ ಮಾಡಿ ನೋಡಿ. ಮತ್ತು ಯಾರಾದರೂ ಅದು ಮಾಡಿ ನೋಡಿ ಎಫೆಕ್ಟ್ ಆಗಿದ್ದರೆ ನನಗೆ ಅದೇ ವೀಡಿಯೋಗೆ ಒಂದು ಕಮೆಂಟ್ಸ್ ಮಾಡಿ ಆಯಿತಾ, ಎಫೆಕ್ಟ್ ಆಗಿದೆ ಅಂತ. ಓಕೆ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್, ಇದೊಂದು ಲೈಕ್ ಕೊಡಿ. ಓಕೆ, ವಿಡಿಯೋ ನೋಡಿದ ಎಲ್ರಿಗೂ thank you so much. Love you, bye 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 ಎಲ್ರಿಗೂ, ಬಾಯ್.